ಸ್ವಾಗತ ಸ್ನೇಹಿತರೆ, ತಾಳಿಕೋಟೆ ಕದನ ಭಾಗ 1ರಲ್ಲಿ ಅಳಿಯ ರಾಮರಾಯ ಹೇಗೆ ಆಸ್ಥಾನಕ್ಕೆ ಬಂದರು ಮತ್ತು ವಿಜಯನಗರ ಸಾಮ್ರಾಜ್ಯ ಹೇಗಿತ್ತು ಎಂದು ನಾವು ತಿಳಿದುಕೊಂಡಿದ್ವಿ. ಈ ವಿಡಿಯೋ ಮೂಲಕ ಈ ತಾಳಿಕೋಟೆ ಕದನ ಯಾರಿಂದ ಶುರುವಾಯಿತು ಮತ್ತು ಹೇಗೆ ಶುರುವಾಯಿತು ಎಂದು ನಾವು ತಿಳಿದುಕೊಳ್ಳೋಣ. ಅಳಿಯ ರಾಮರಾಯ ಒಡೆದು ಆಳುವ ನೀತಿಯನ್ನ ತನ್ನಲ್ಲಿ ಬೆಳೆಸಿಕೊಂಡು ಶತ್ರುಗಳನ್ನ ಕಡಿಮೆ ಮಾಡಿಕೊಳ್ತಾನೆ. ರಾಮರಾಯ ತನ್ನಷ್ಟಕ್ಕೆ ತಾನಿರದೆ ಶಾಹಿಗಳಲ್ಲಿ ಒಳಬೀಜಗಳನ್ನು ಅವರ ನಡುವೆ ತಂದು ಅವರವರೇ ಜಗಳ ಮಾಡಿಕೊಳ್ಳುವಂತೆ ಕುತಂತ್ರ ನೀತಿ ಅನುಸರಿಸ್ತಾನೆ. ಇದನ್ನ ಅರಿತ ಶಾಹಿಗಳು ತಮ್ಮೊಳಗೆ ವಿವಾಹದ ಸಂಬಂಧಗಳನ್ನ ಬೆಳೆಸಿಕೊಂಡು ಒಂದಾಗ್ತಾರೆ. ಬಿಜಾಪುರದ ಅಲಿ ಆದಿಲ್ ಶಾ, ಬೀದರ್ನ ಅಲಿ ಬರೀದ್, ಗೋಲ್ಕೊಂಡದ ಕುಲಿ ಕುತುಬ್ ಶಾ ಮತ್ತು ಅಹಮದ್ ನಗರದ ಹುಸೇನ್ ನಿಜಾಂ ಇವರೆಲ್ಲ ಒಟ್ಟಾಗಿ ಅಳಿಯ ರಾಮರಾಯನ ಮೇಲೆ ಯುದ್ಧಕ್ಕೆ ಸಿದ್ಧವಾಗ್ತಾರೆ. ವಿಜಯನಗರ ಸಾಮ್ರಾಜ್ಯದ ವಿಸ್ತರಣೆಯಿಂದಲೂ ಕೂಡ ಈ ಯುದ್ಧಕ್ಕೆ ಕಾರಣವಾಗುತ್ತೆ. ಕೃಷ್ಣದೇವರಾಯ ಮರಣ ಹೊಂದಿದ ನಂತರ ಎಲ್ಲ ಪ್ರದೇಶ ಕಳೆದುಕೊಳ್ತಾರೆ. ರಾಮರಾಯ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಪ್ರದೇಶಗಳನ್ನು ಮರಳಿ ವಶ ಪಡೆದುಕೊಳ್ತಾನೆ. ಇದರಿಂದ ಎಲ್ಲ ಮುಸ್ಲಿಂ ಸುಲ್ತಾನರಲ್ಲಿ ಅಸೂಯೆ ಹುಟ್ಟಿಕೊಳ್ಳುತ್ತೆ ಎನ್ನಬಹುದು. ಹಾಗೆ ವಿಜಯನಗರ ಸಾಮ್ರಾಜ್ಯದ ಗುಪ್ತ ವಿಚಾರಗಳ ಸೋರಿಕೆ ಅಂತ ಹೇಳಿದ್ರೆ, ರಾಮರಾಯ ತನ್ನ ಸೈನ್ಯದಲ್ಲಿ ಮುಸ್ಲಿಮರನ್ನ ಸೈನಿಕರನ್ನಾಗಿ ನೇಮಕ ಮಾಡಿಕೊಳ್ತಾನೆ. ಇವರು ಕೊನೆಯಲ್ಲಿ ಮೋಸ ಮಾಡ್ತಾರೆ. ಈ ಯುದ್ಧಕ್ಕೆ ಮುಖ್ಯವಾದ ಕಾರಣವೇನೆಂದರೆ, ಬಿಜಾಪುರದ ಸುಲ್ತಾನರ ವಶದಲ್ಲಿದ್ದ ಪ್ರದೇಶಗಳಾದ ರಾಯಚೂರು ಮತ್ತು ಗುಲ್ಬರ್ಗ ರಾಮರಾಯನ ಅಧೀನದಲ್ಲಿದ್ದವು. ಅವು ಮರಳಿ ಕೊಡು ಎಂದು ಬಿಜಾಪುರದ ಆದಿಲ್ ಶಾ ಕೇಳಿದಾಗ ರಾಮರಾಯ ಇದನ್ನು ತಿರಸ್ಕರಿಸ್ತಾನೆ. ಈ ಯುದ್ಧಕ್ಕೆ ಇದೇ ಮೂಲ ಕಾರಣ. ಯುದ್ಧ ಪ್ರಾರಂಭ ಆಗುವ ಮುಂಚೆ ರಾಮರಾಯ ತನ್ನ ಸೈನಿಕರಿಗೆ ವೀರ ವೇಷದಿಂದ ಹೋರಾಡಲು ಕಿಚ್ಚು ತುಂಬುತ್ತಾನೆ. ಕ್ರಿಸ್ತಶಕ 1565 ಜನವರಿ 23 ಮಂಗಳವಾರದಂದು ಕೃಷ್ಣಾ ನದಿ ಮತ್ತು ಮುದಗಲ್ ನಡುವೆ ಎರಡು ಸೈನ್ಯಗಳ ನಡುವೆ ಯುದ್ಧ ಪ್ರಾರಂಭವಾಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಸೈನ್ಯದ ದಂಡನಾಯಕರಾಗಿ ತಿರುಮಲ ಮತ್ತು ವೆಂಕಟಾದ್ರಿ ವಹಿಸಿಕೊಂಡಿದ್ದರು. ಇವರ ಜೊತೆ ಫಿರಂಗಿ ನಾಯಕತ್ವ ಗಿಲಾನಿ ಮುಸ್ಲಿಂ ಸಹೋದರರು ವಹಿಸಿಕೊಂಡಿದ್ದರು. ಯುದ್ಧ ಆರಂಭದಲ್ಲಿ ವೆಂಕಟಾದ್ರಿ, ತಿರುಮಲ ಮತ್ತು ಆತನ ಮಗ ರಘುನಾಥ ಈ ಮೂವರು ಶಾಹಿ ಸಾಮ್ರಾಜ್ಯದ ಸೈನ್ಯವನ್ನು ಧೂಳಿಪಟ ಮಾಡುತ್ತಾರೆ. ಇನ್ನೇನು ವಿಜಯನಗರ ಕಡೆಗೆ ವಿಜಯಲಕ್ಷ್ಮಿ ಒಲಿಯುತ್ತಾಳೆ ಎಂಬ ವಿಚಾರ ಗೊತ್ತಾದಾಗ ತಕ್ಷಣ ರಾಮರಾಯನ ಫಿರಂಗಿ ನಾಯಕತ್ವ ವಹಿಸಿದ್ದ ಗಿಲಾನಿ ಮುಸ್ಲಿಂ ಸಹೋದರರು ದಿಢೀರನೆ ದಕ್ಕನಿನ ಶಾಹಿ ಸಾಮ್ರಾಜ್ಯದ ಸೈನ್ಯದ ಕಡೆ ಸೇರಿ ರಾಮರಾಯನ ಸೈನ್ಯದ ಮೇಲೆ ದಾಳಿಗೆ ಮುಂದಾದರು.